ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಆಧುನಿಕ ಯುದ್ಧಗಳಲ್ಲಿ ವಾಯು ರಕ್ಷಣಾ ವ್ಯವಸ್ಥೆ ಅತಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತೆ. ಆಗಸದಲ್ಲಿ ಯಾರು ಬಲಿಷ್ಠರಾಗಿರ್ತಾರೋ ಅವರು ಅರ್ಧ ಯುದ್ಧವನ್ನೇ ಗೆದ್ದಂತೆ. ಯುದ್ಧವೆಂದರೆ ಕೇವಲ ದಾಳಿ ಮಾಡುವುದಷ್ಟೇ ಅಲ್ಲ, ನಮ್ಮ ರಕ್ಷಣೆಯು ಯುದ್ಧ ತಂತ್ರದ ಒಂದು ಭಾಗವಾಗಿದೆ. ಎಲ್ಲಾ ಸಮಯದಲ್ಲೂ ಅಫೆನ್ಸಿವ್ ಮೋಡ್ ವರ್ಕ್ ಆಗಲ್ಲ. ಸೊ ಕೆಲವು ಸಂದರ್ಭಗಳಲ್ಲಿ ಡಿಫೆನ್ಸಿವ್ ಮೋಡ್ ಕೂಡ ಯುದ್ಧ ತಂತ್ರದ ಒಂದು ಭಾಗವೇ ಆಗಿರತ್ತೆ. ಶತ್ರುಗಳ ಕ್ಷಿಪಣಿಗಳು, ಡ್ರೋನ್ಗಳು ಮತ್ತು ಯುದ್ಧ ವಿಮಾನಗಳಂತಹ ವೈಮಾನಿಕ ಬೆದರಿಕೆಗಳನ್ನ ಎದುರಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಪ್ರಪಂಚದಲ್ಲೇ ಅತಿ ಬಲಿಷ್ಠ Air Defense ವ್ಯವಸ್ಥೆ ಎಂಬ ಹೆಗ್ಗಳಿಕೆಗೆ ರಷ್ಯಾದ S-400 ಪಾತ್ರವಾಗಿದೆ. ಸದ್ಯ ಭಾರತದ ಬಳಿ ಇರುವ ಅತ್ಯಂತ ಬಲಾಢ್ಯ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಅಂದ್ರೆ ಅದು ಈ ರಷ್ಯಾದಿಂದ ಆಮದು ಮಾಡಿಕೊಂಡಿರೋ S-400. ಇನ್ನು ಅದರ ಅಪ್ಗ್ರೇಡೆಡ್ ವರ್ಷನ್ S-500 ಕೂಡ ರಷ್ಯಾದ ಬತ್ತಳಿಕೆಗೆ ಬಂದು ಸೇರಿದೆ. ನಮ್ಮ ಬಳಿ ಸದ್ಯಕ್ಕಂತೂ S-400 ಇದೆ. ಆದ್ರೆ ಎಷ್ಟು ದಿನ ಅಂತ ನಾವು ಬೇರೆಯವರ ಮನೆ ಅಡಿಗೆನೆ ಊಟ ಮಾಡೋಕ್ಕಾಗತ್ತೆ? ನಮ್ಮ ಮನೇಲೂ ಬೆಂಕಿ ಕಚ್ಚಿ ನಾವೇ ಅಡಿಗೆ ಮಾಡಿಕೊಂಡು ಊಟ ಮಾಡಿದ್ರೆ ಅದರ ಸುಖನೇ ಬೇರೆ. ಹಾಗೇನೆ ನಾವು ರಷ್ಯಾದ S-400 ಮೇಲೇನೆ ಕಾಯಂ ಆಗಿ ಅವಲಂಬಿಸಿರೋದಕ್ಕೆ ಸಾಧ್ಯ ಇಲ್ಲ. ರಷ್ಯಾ ಭಾರತಕ್ಕೆ ಪರಮಾಪ್ತನೇ ಆಗಿರಬಹುದು, ಆದ್ರೂ ಅದು ಒಂದು ವ್ಯಾಪಾರಿ ದೇಶ. ನಮಗೆ ಮಾರಿದ S-400 ಅನ್ನೇ ಚೀನಾಗೂ ಕೊಟ್ಟಿದೆ, ಮುಂದೆ ಪಾಕಿಸ್ತಾನಕ್ಕೂ ಅದನ್ನ ಮಾರಾಟ ಮಾಡತ್ತೆ. ಹಾಗಾಗಿ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳೂ ಅಲ್ಲ, ಯಾರು ಶಾಶ್ವತ ಮಿತ್ರರೂ ಇಲ್ಲ. ಹಾಗಾಗಿ ನಾವುಗಳು ನಮ್ಮದೇ ಆದ ದೇಶೀಯ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಬೇಕಿದೆ. ಭಾರತದ ಆಗಸದಲ್ಲಿ ಬಲಿಷ್ಠ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ನಿರ್ಮಿಸಬೇಕಿದೆ. ಈ ನಿಟ್ಟಿನಲ್ಲಿ ಚೀನಾದ ಬಲಿಷ್ಠ ಡಾಂಗ್ಫೆಂಗ್ ಸೀರೀಸ್ನ ಕ್ಷಿಪಣಿಗಳಿಂದಲೂ ಭೇದಿಸಲು ಸಾಧ್ಯವಾಗದಂತಹ ಬಲಿಷ್ಠ 7 ಸುತ್ತಿನ ಕೋಟೆಯನ್ನ ಭಾರತೀಯ ವಾಯು ಪ್ರದೇಶದ ಸುತ್ತ ನಿರ್ಮಿಸಲು DRDO ಯೋಜನೆ ಹಾಕಿಕೊಂಡಿದೆ. ಹಾಗಾದ್ರೆ ಭವಿಷ್ಯದಲ್ಲಿ ನಡೆಯಬಹುದಾದ ವಾಯುದಾಳಿಗಳನ್ನು ತಡೆಯಲು ಭಾರತ ನಿರ್ಮಿಸ್ತಿರೋ ಆ ಅಭೇದ್ಯ ಕೋಟೆ ಯಾವುದು, ಅದರ ಸಾಮರ್ಥ್ಯ ಮತ್ತು ವಿಶೇಷತೆಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಆಕಾಶ ತೀರ್ನಂತಹ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ತಯಾರಿಸುವ ಪ್ರಮುಖ ರಕ್ಷಣಾ ಸಾರ್ವಜನಿಕ ವಲಯದ ಉದ್ಯಮವಾದ Bharat Electronics Limited Project Kusha ಅಡಿಯಲ್ಲಿ S-400 ಮಾದರಿಯ ಸ್ಥಳೀಯ ದೀರ್ಘ ಶ್ರೇಣಿಯ ಭೂಮೇಲ್ಮೈನಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವತ್ತ DRDO ಮುನ್ನುಗ್ತಿದೆ. ವರದಿಗಳ ಪ್ರಕಾರ BEL ಮುಂದಿನ 12ರಿಂದ 18 ತಿಂಗಳುಗಳಲ್ಲಿ ಮೂಲ ಮಾದರಿಯನ್ನ ಪೂರ್ಣಗೊಳಿಸಲಿದೆ. ಈ Project Kusha ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಕೈಗೊಂಡಿರುವ ಯೋಜನೆಯಾಗಿದ್ದು, ಡ್ರೋನ್ಗಳು, ಕ್ಷಿಪಣಿಗಳು ಮತ್ತು ವೈಮಾನಿಕ ದಾಳಿಗಳಂತಹ ಬೆದರಿಕೆಗಳನ್ನು ಎದುರಿಸಬಲ್ಲ ವ್ಯವಸ್ಥೆಯನ್ನು ನಿರ್ಮಿಸುವ ಗುರಿ ಹೊಂದಿದೆ. Project Kusha ಜೊತೆಗೆ Bharat Electronics Limited quick reaction surface to air missile ವ್ಯವಸ್ಥೆಯ ಮೇಲೂ ಕೆಲಸ ಮಾಡ್ತಿದೆ. ಇದು ಸುಮಾರು 30,000 ಕೋಟಿ ರೂಪಾಯಿ ಮೌಲ್ಯದ ಡೀಲ್ ಆಗಿದೆ. ಸದ್ಯ ಭಾರತ ರಷ್ಯಾ ನಿರ್ಮಿತ S-400 triumph ವಾಯು ರಕ್ಷಣಾ ವ್ಯವಸ್ಥೆಯನ್ನು ಹೊಂದಿದ್ದು, ಇದು ಜಾಗತಿಕವಾಗಿ ಅತ್ಯಂತ ಮುಂದುವರೆದ ಕ್ಷಿಪಣಿ ನಿರೋಧಕ ವ್ಯವಸ್ಥೆಗಳಲ್ಲೊಂದಾಗಿದೆ. ಈ ವ್ಯವಸ್ಥೆಗಳು ಫೈಟರ್ ಜೆಟ್ಗಳು, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಸೇರಿದಂತೆ ಏಕಕಾಲದಲ್ಲಿ ಅನೇಕ ಗುರಿಗಳನ್ನು ಪತ್ತೆ ಹಚ್ಚುವ ಮತ್ತು ಅವುಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯ ಹೊಂದಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ S-400ನ ಪಾತ್ರ ಗಮನಾರ್ಹವಾಗಿತ್ತು. ಸದ್ಯ ಭಾರತದ ಬಳಿ 4 S-400 ಸ್ಕ್ವಾಡ್ರನ್ಗಳಿವೆ. ಭಾರತದಿಂದ ಇನ್ನಷ್ಟು ಸ್ಕ್ವಾಡ್ರನ್ಗಳಿಗೆ ಬೇಡಿಕೆ ಇದೆ. ಆದರೆ ರಷ್ಯಾ ಉಕ್ರೇನ್ ಸಮರದಿಂದಾಗಿ ಅವುಗಳ ಪೂರೈಕೆ ವಿಳಂಬವಾಗ್ತಿದೆ. ಇನ್ನು ಈ Project Kusha ದ ವಿಶೇಷತೆಗಳನ್ನ ನೋಡೋದಾದ್ರೆ, ಈ ವ್ಯವಸ್ಥೆ ಬಹುಶ್ರೇಣಿಯ Interceptor ಕ್ಷಿಪಣಿಗಳನ್ನ ಹೊಂದಿದೆ. ಅವುಗಳನ್ನ M1, M2, M3 ಗಳೆಂದು ವಿಂಗಡಿಸಲಾಗತ್ತೆ. M1 Interceptor 150 kilometre ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಾಯು ಬೆದರಿಕೆಗಳನ್ನ ನಾಶಪಡಿಸುತ್ತೆ. M2 250 kilometre ವ್ಯಾಪ್ತಿಯ ಗುರಿಗಳನ್ನ ಪುಡಿಗಟ್ಟಿದ್ರೆ, M3 Interceptor 350ರಿಂದ 400 kilometre ವ್ಯಾಪ್ತಿಯೊಳಗೆ ಬರುವ ಎಲ್ಲ ಶತ್ರು ಮಿಸೈಲ್ಗಳು, ಡ್ರೋನ್ಗಳು ಮತ್ತು ಫೈಟರ್ ಜೆಟ್ಗಳನ್ನ ಧ್ವಂಸ ಮಾಡುವ ಸಾಮರ್ಥ್ಯ ಹೊಂದಿರತ್ತೆ. ಇದು ಭಾರತೀಯ ವಾಯು ರಕ್ಷಣೆಗೆ ಗೇಮ್ ಚೇಂಜರ್ ಆಗಿ ಕಾರ್ಯನಿರ್ವಹಿಸುತ್ತೆ. 80%ರಿಂದ 90ರಷ್ಟು ಪ್ರತಿಬಂಧಕ ಯಶಸ್ಸಿನ ಪ್ರಮಾಣದೊಂದಿಗೆ ಶತ್ರು ಸ್ಟೆಲ್ತ್ ಫೈಟರ್ ಜೆಟ್ಗಳು, ಡ್ರೋನ್ಗಳು, ವಿಮಾನಗಳು ಮತ್ತು ಮ್ಯಾಕ್ 7 ಹಡಗು ವಿರೋಧಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನೆದುರಿಸುವ ಸಲುವಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿದೆ. 2025ರ ಭಾರತ ಪಾಕಿಸ್ತಾನ ಸಂಘರ್ಷದ ನಂತರ ಈ ಯೋಜನೆ ಗಮನ ಸೆಳೆದಿದೆ. ಅಲ್ಲಿ ಡ್ರೋನ್ಗಳು ಮತ್ತು ಕ್ಷಿಪಣಿಗಳ ವಿರುದ್ಧ ವಾಯು ರಕ್ಷಣಾ ವ್ಯವಸ್ಥೆಗಳು ಅತ್ಯಗತ್ಯವೆಂಬುದು ಸಾಬೀತಾಯಿತು. ಜೊತೆಗೆ S-400ನ ಇನ್ನಷ್ಟು ಸ್ಕ್ವಾಡ್ರನ್ಗಳು ಭಾರತಕ್ಕೆ ಬರೋದು ವಿಳಂಬವಾಗ್ತಿರೋ ಹಿನ್ನೆಲೆಯಲ್ಲಿ ಭಾರತಕ್ಕೆ ತನ್ನದೇ ಆದ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿಕೊಳ್ಳೋ ಅನಿವಾರ್ಯತೆ ಎದುರಾಗಿದೆ. ಇದನ್ನೊಂದು ಅವಕಾಶವಾಗಿ ಬಳಸಿಕೊಳ್ಳಬೇಕಷ್ಟೆ. ಇನ್ನು ಈ ಪ್ರತಿಬಂಧಕಗಳು 85%ರಷ್ಟು ಪ್ರಭಾವಶಾಲಿ ಸಿಂಗಲ್ ಶಾಟ್ ಕಿಲ್ ಸಂಭವನೀಯತೆಯನ್ನ ಹೊಂದಿವೆ. ಇದು ಎರಡು ಕ್ಷಿಪಣಿಗಳನ್ನ 5 ಸೆಕೆಂಡ್ಗಳ ಅಂತರದಲ್ಲಿ ಸಾಲ್ವೋ ಮೋಡ್ನಲ್ಲಿ ಉಡಾಯಿಸಿದಾಗ ಅದರ ನಿಖರತೆ 98.5%ಗೆ ಏರಿಕೆಯಾಗತ್ತೆ. ಈ ಕ್ಷಿಪಣಿಗಳು ಬಹುಶಃ ಹಿಟ್ ಟು ಕಿಲ್ ತಂತ್ರಜ್ಞಾನವನ್ನ ಬಳಸುತ್ತವೆ. ಇದು ಯುನೈಟೆಡ್ ಸ್ಟೇಟ್ಸ್ನ THAAD ಅಥವಾ SM-3 ನಂತಹ ಮುಂದುವರೆದ ವ್ಯವಸ್ಥೆಗಳಂತೆಯೇ ಮಿಸೈಲ್ಗಳಿಗಿಂತ ಹೆಚ್ಚು ಚಲನಶಕ್ತಿಯನ್ನು ಹೊಂದಿರುತ್ತೆ. ಹಾಗೂ ರಾಡಾರ್ ಮತ್ತು ಇನ್ಫ್ರಾರೆಡ್ ಗೈಡೆನ್ಸ್ಗಳನ್ನು ಸಂಯೋಜಿಸುವ ಡ್ಯುವಲ್ ಸೀಕರ್ ಟೆಕ್ನಾಲಜಿ ಸ್ಟೆಲ್ತ್ ಜೆಟ್ಗಳು ಮತ್ತು ಕ್ರೂಸ್ ಮಿಸೈಲ್ಗಳಂತಹ ಲೋ ರಾಡಾರ್ ಸಿಗ್ನೇಚರ್ಗಳನ್ನು ಪತ್ತೆ ಹಚ್ಚುವ ಮತ್ತು ನಾಶ ಮಾಡುವ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ. Project Kusha ದ ಇನ್ನೊಂದು ವಿಶೇಷತೆ ಅಂದ್ರೆ ಅದರ ಅತ್ಯಾಧುನಿಕ ರಾಡಾರ್ ಸಿಸ್ಟಮ್.
500 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ಡಿಟೆಕ್ಷನ್ ರೇಂಜ್ ಹೊಂದಿರೋ ಎಸ್ ಬ್ಯಾಂಡ್ ರಾಡಾರ್ ಇದಾಗಿದ್ದು, ವಿಶೇಷವಾಗಿ ಇದೊಂದು long range battle management radar ಆಗಿದೆ. ಈ ರಾಡಾರ್ ಶತ್ರು ಪ್ರದೇಶದೊಳಗೆ 500ರಿಂದ 600 ಕಿಲೋಮೀಟರ್ ದೂರವನ್ನ ಸ್ಕ್ಯಾನ್ ಮಾಡುವ ಸಾಮರ್ಥ್ಯ ಹೊಂದಿದ್ದು, ಶತ್ರುಗಳ ಸಂಭಾವ್ಯ ದಾಳಿಗಳ ವಿರುದ್ಧ ಮುಂಚಿತವಾಗಿಯೇ ಎಚ್ಚರಿಕೆ ನೀಡುತ್ತೆ. ಇದೊಂದು multi layered air defence system ಆಗಿದ್ದು, ಲೋ ಫ್ಲೈಯಿಂಗ್ ಕ್ರೂಸ್ ಮಿಸೈಲ್ನಿಂದ ಹೈ ಆಲ್ಟಿಟ್ಯೂಡ್ ಏರ್ಕ್ರಾಫ್ಟ್ಗಳು ಮತ್ತು ಸೀಮಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಬೆದರಿಕೆಗಳನ್ನು ಎದುರಿಸಲು ಅನುವು ಮಾಡಿಕೊಡುತ್ತೆ. ಜಾಗತಿಕವಾಗಿ ಈಗಾಗಲೇ ಸಾಬೀತಾಗಿರೋ ವಾಯು ರಕ್ಷಣಾ ವ್ಯವಸ್ಥೆಗಳೊಂದಿಗೆ ಸ್ಪರ್ಧಿಸಲು ಸಾಧ್ಯವಾಗುವಂತೆ ಈ ಯೋಜನೆಯನ್ನು ಸಿದ್ಧಪಡಿಸಲಾಗಿದೆ. ಉದಾಹರಣೆಗೆ, ರಷ್ಯಾದ S-400 400 kilometre ವ್ಯಾಪ್ತಿಯಲ್ಲಿ ಏಕಕಾಲದಲ್ಲಿ 36 ಗುರಿಗಳನ್ನು ಹೊಡೆದುರುಳಿಸಬಲ್ಲದು. Project Kusha ತನ್ನ M3 ಇಂಟರ್ಸೆಪ್ಟರ್ನೊಂದಿಗೆ ಈ ಗುರಿಯನ್ನ ಸರಿಗಟ್ಟುವ ಸಾಮರ್ಥ್ಯ ಹೊಂದಿರಲಿದೆ. ಯುಎಸ್ನ THAAD ಮತ್ತು ಪ್ಯಾಟ್ರಿಯಾಟ್ ಪ್ರತಿಬಂಧಕ ವ್ಯವಸ್ಥೆಗಳಿಗೆ ಹೋಲಿಸಿದರೆ ಕುಶಾದ ಕಡಿಮೆ ವೆಚ್ಚ ಮತ್ತು ಸ್ಥಳೀಯ ವಿನ್ಯಾಸ ಹೆಚ್ಚಿನ ಸ್ಕೇಲೆಬಿಲಿಟಿ ಸಾಮರ್ಥ್ಯವನ್ನ ಹೊಂದಿದೆ. ಇಸ್ರೇಲ್ನ ಐರನ್ ಡೋಮ್ಗಿಂತಲೂ ಹೆಚ್ಚಿನ ರೇಂಜ್ ಅನ್ನ ಕುಶ ಹೊಂದಿರಲಿದ್ದು, ಲಾಂಗ್ ರೇಂಜ್ ಸ್ಟ್ರಾಟಜಿಕ್ ಥ್ರೆಟ್ಗಳನ್ನೆದುರಿಸಲು ಇದನ್ನ ಸಿದ್ಧಪಡಿಸಲಾಗಿದೆ. Project Kusha ಭಾರತದ Atmanirbhar Bharat ಉಪಕ್ರಮದ ಭಾಗವಾಗಿದ್ದು, ರಷ್ಯಾ ಉಕ್ರೇನ್ ಸಂಘರ್ಷದಿಂದಾಗಿ S-400ನ ಪೂರೈಕೆ ವಿಳಂಬವಾಗ್ತಿರೋ ಹಿನ್ನೆಲೆಯಲ್ಲಿ ವಿದೇಶಿ ವ್ಯವಸ್ಥೆಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲಿದೆ. ಪಾಶ್ಚಿಮಾತ್ಯ ಮತ್ತು ರಷ್ಯಾದ ವ್ಯವಸ್ಥೆಗಳಿಗೆ ಪರ್ಯಾಯಗಳನ್ನು ಹುಡುಕ್ತಿರೋ ದೇಶಗಳಿಗೆ ಕುಶ ಆಕರ್ಷಕವಾಗಿ ಕಾಣಬಹುದು. ಇದು ಭಾರತದ ರಕ್ಷಣಾ ರಫ್ತು ಮತ್ತು ಭೌಗೋಳಿಕ ರಾಜಕೀಯ ಪ್ರಭಾವವನ್ನು ಹೆಚ್ಚಿಸಲಿದೆ. ಈ ಕ್ಷೇತ್ರದಲ್ಲಿನ ಯಶಸ್ಸು ಬ್ರಹ್ಮೋಸ್ ಕ್ಷಿಪಣಿಯಂತಹ ರಫ್ತಿಗೆ ಪೂರಕವಾಗಿ ಜಾಗತಿಕ ರಕ್ಷಣಾ ಪೂರೈಕೆದಾರನಾಗಿ ಭಾರತದ ಘನತೆಯನ್ನ ಹೆಚ್ಚಿಸಬಹುದು. ಬಿಇಎಲ್ 2026-27ರೊಳಗೆ ಮೂಲ ಮಾದರಿಯನ್ನ ಪೂರ್ಣಗೊಳಿಸುವ ಗುರಿಯನ್ನ ಹೊಂದಿದೆ. ಆ ನಂತರ ಒಂದಷ್ಟು ಪ್ರಯೋಗಗಳು, ಪರೀಕ್ಷೆಗಳು ನಡೆದು ಅದರ ದಕ್ಷತೆ ಮತ್ತು ಕಾರ್ಯಕ್ಷಮತೆಯನ್ನ ಪರೀಕ್ಷಿಸಿ ಅಂತಿಮವಾಗಿ 2028-29ರ ವೇಳೆಗೆ ಕಾರ್ಯಾಚರಣೆಗೆ ಸಿದ್ಧವಾಗಲಿದೆ. ಅದಕ್ಕಾಗಿ ನಾವುಗಳು ಇನ್ನೊಂದಷ್ಟು ದಿನ ಕಾಯಲೇಬೇಕು. ಇದು ಗೆಳೆಯರೆ, ಇಸ್ರೇಲ್ನ Iron dome ಮತ್ತು ಅಮೆರಿಕಾದ THAAD ವಾಯು ರಕ್ಷಣಾ ವ್ಯವಸ್ಥೆಗಳನ್ನೇ ಮೀರಿಸುವ, ರಷ್ಯಾದ S-500ಗೆ ಸರಿಸಮಾನವಾಗಿ ನಿಲ್ಲಲಿರುವ, ಭಾರತದ ರಕ್ಷಣಾ ಬತ್ತಳಿಕೆಗೆ ಶೀಘ್ರದಲ್ಲೇ ಸೇರಲಿರುವ Project Kusha ಕ್ಷಿಪಣಿ ನಿರೋಧಕ ವ್ಯವಸ್ಥೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಭಾರತ ಸದ್ಯದಲ್ಲೇ ಪ್ರಪಂಚದ ಪ್ರಮುಖ ರಕ್ಷಣಾ ಉತ್ಪಾದಕ ರಾಷ್ಟ್ರಗಳಲ್ಲಿ ಒಂದಾಗಲಿದೆ. ಈ ಹೇಳಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.